ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂಥ ಕೀ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಾರ ಕೂಡ ಸಾಕಷ್ಟು ಇವೆಂಟ್ಗಳಿದಾವೆ, ಅದರಲ್ಲೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಇವೆಂಟ್ಗಳಿದಾವೆ ಈ ವಾರ. ಹಾಗಾಗಿ ಮಾರ್ಕೆಟ್ನ ಈ ಇವೆಂಟ್ಗಳು ಯಾವ ಕಡೆ ಡ್ರೈವ್ ಮಾಡ್ತವೆ ಅನ್ನೋದನ್ನ ಬರುವಂಥ ಡೇಟಾನೇ ಹೇಳ್ಬೇಕು. ಸೊ ನೋಡೋಣ ಯಾವೆಲ್ಲ ಇವೆಂಟ್ಗಳಿದಾವೆ, ಹಾಗೆ ಯಾವತ್ತು ಇದಾವೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಕಳೆದ ಒಂದು ವಾರದ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ನೋಡಬಹುದು. One point three seven percent positive performance ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಳೆದ ವಾರ ಕೊಟ್ಟಿದೆ. ಒಳ್ಳೆ ಮೊಮೆಂಟಮ್ ಅಂತೂ ನಮ್ಮ ಮಾರ್ಕೆಟ್ ಅಲ್ಲಿ ಇದೆ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫೈವ್ ಡೇಸ್ ಅಲ್ಲಿ one point six eight percent ಅಥವಾ three seventy one points up ಆಗಿತ್ತು. ಆಲ್ ಟೈಮ್ ಹೈ ಅಲ್ಲಿ ನಮ್ಮ ಎರಡು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಟ್ರೇಡ್ ಆಗ್ತಿದ್ದಾವೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕೊಡ್ತಾ ಇದ್ದಾವೆ, ಪಾಸಿಟಿವ್ ಮೊಮೆಂಟಮ್ ಅಂತೂ ಇದೆ ನಮ್ಮ ಮಾರ್ಕೆಟ್ ಅಲ್ಲಿ. ಹಾಗೆ ನಾವು ಅಮೆರಿಕದ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಫ್ರೈಡೆ ಸೆಷನ್ ಅಲ್ಲಿ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅರವತ್ತೆಂಟು ಪಾಯಿಂಟ್ಸ್. ಹಾಗೆ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ zero point six three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂತಹ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಸ್ಟಿಲ್ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಡೌ ಜೋನ್ಸ್. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ರೈಡೆ ಸೆಷನ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ನಾಸ್ಡಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ one point one six percent. ಇದು ಮೇ ಬಿ ನಮ್ಮ I T sector ನ ಮೇಲೆ ಸ್ವಲ್ಪ ಪ್ರೆಷರ್ ಬಿಲ್ಡ್ ಮಾಡಬಹುದು ಸೋಮವಾರದ ಸೆಷನ್ ಅಲ್ಲಿ. ಸ್ಟಿಲ್ ಒನ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ವೀಕ್ ಅಲ್ಲೂ ಕೂಡ ನೋಡಬಹುದು ಒನ್ ಪರ್ಸೆಂಟ್ ಡೌನ್ ಇದೆ. ಆಲ್ಮೋಸ್ಟ್ ಸೇಮ್, ಮೊನ್ನೆ ಏನಾದ್ರು ಒನ್ ಪರ್ಸೆಂಟ್ ಡೌನ್ ಆಗಿಲ್ಲ ಅಂದಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. Over all one percent down ಅಲ್ಲಿ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಲಾಸ್ಟ್ ವೀಕ್. ಇದು ಕಳೆದ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಆಯ್ತು. ಈಗ ನೆಕ್ಸ್ಟ್ ಈ ವಾರದಲ್ಲಿ ಯಾವೆಲ್ಲ ಇವೆಂಟ್ಗಳು ನಮ್ಮ ಮಾರ್ಕೆಟ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದು ಅಂತ ಬಂದ್ರೆ, ಮೊದಲನೇದಾಗಿ ಇಂಪಾರ್ಟೆಂಟ್ ಇವೆಂಟ್ ಅಮೆರಿಕದಿಂದ ಬರೋದಿದೆ. U S consumer price index inflation data release ಆಗೋದಿದೆ. So ನಾವು ಡೇಟ್ ಅನ್ನು ನೋಡೋದಾದ್ರೆ ನೋಡಬಹುದು ಹನ್ನೆರಡನೇ ತಾರೀಕು ಅಂದ್ರೆ ಮಂಗಳವಾರ ಅಮೆರಿಕದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ ಸಂಜೆ. ಸೊ ಎಕ್ಸ್ಪೆಕ್ಟೇಷನ್ ನೋಡಬಹುದು, forecast zero point four percent ಇದೆ. ಸ್ವಲ್ಪ ಜಾಸ್ತಿನೇ ಫೋರ್ಕಾಸ್ಟ್ ಇದೆ. Last time zero point two ಇತ್ತು, ಬಟ್ ಬಂದಿದ್ದು ಜೀರೋ ಪಾಯಿಂಟ್ ತ್ರೀ, ಈಗ ಜೀರೋ ಪಾಯಿಂಟ್ ಫೋರ್ ಇದೆ. ನೋಡೋಣ ಎಷ್ಟು ಬರುತ್ತೆ ಅಂತ. ಎಲ್ಲರೂ ಕೂಡ ಕಾತುರದಿಂದ ವೆಯ್ಟ್ ಮಾಡ್ತಾ ಇರುವಂತದ್ದು rate cuts. So rate cuts ಆಗ್ಬೇಕು ಅಂತಂದ್ರೆ ಇಲ್ಲಿ ಕಡಿಮೆ ಆಗ್ಬೇಕು. ಇವನ್ ನಿನ್ನೆ ಕೂಡ ಫೆಡ್ ಪೊವೆಲ್ ಅವರು ಒಂದು ಕಡೆ ಮಾತಾಡುವಾಗ ಇದೇ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ. ಹಾಗಾಗಿ ಇನ್ಫ್ಲೇಷನ್ ಅಲ್ಲಿ ಕಡಿಮೆ ಬಂದಷ್ಟು ರೇಟ್ ಕಟ್ಸ್ ಗೆ ನಾವು ಹತ್ರ ಆಗ್ತೀವಿ. ಹಾಗಾಗಿ ಇದ್ರ ಮೇಲೆ ಎಲ್ಲರ ಗಮನ ಇದ್ದೇ ಇರುತ್ತೆ ಮಾರ್ಕೆಟ್ ಮೇಲೆ. ಬುಧವಾರದ ಸೆಷನ್ ಅಲ್ಲಿ ನಾವು ಇಂಪ್ಯಾಕ್ಟ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಆಲ್ಮೋಸ್ಟ್ ಮಂಗಳವಾರನೇ ನೋಡಬಹುದು, ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಅನ್ನು ನಾವು ಬುಧವಾರ ನೋಡೋಕೆ ಸಾಧ್ಯ ಆಗುತ್ತೆ. ಇದು ಒಂದು ಕೀ ಇವೆಂಟ್, ಬಿಗ್ ಇವೆಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ಬೇರೆಲ್ಲ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಕಾಯ್ತಾ ಇರೋದು ಫೆಡ್ ರೇಟ್ ಕಟ್ಸ್ ಅನ್ನ ಯಾವಾಗ ಶುರು ಮಾಡುತ್ತೆ ಅಂತ. Once Federal Reserve rate cut ಶುರು ಮಾಡಿದ್ರೆ ಬೇರೆ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ರೇಟ್ ಕಟ್ಸ್ ಅನ್ನ ಶುರು ಮಾಡ್ತವೆ.
ಹಾಗಾಗಿ ಇದ್ರ ಮೇಲೆ ಎಲ್ಲರ ಗಮನ ಇರುತ್ತೆ. ನಿಮ್ಮ ಗಮನ ಕೂಡ ಮಂಗಳವಾರ ಇರಲಿ. ಸೊ ನೆಕ್ಸ್ಟ್ ಇವೆಂಟ್ಗೆ ಬರೋದಾದ್ರೆ, ಜಪಾನ್ ಇಂದ ಒಂದು ಡೇಟಾ ಬರೋದಿದೆ ಈ ವಾರ. ಇದೇನು ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಕಡಿಮೆ. ನಮಗೆ ಅಮೆರಿಕದಿಂದ ಬರುವಂತ ಡೇಟಾಗಳು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಸ್ಟಿಲ್ ಇದು ಕೂಡ ನಿಮ್ಮ ಗಮನದಲ್ಲಿರಲಿ, ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ನಾಳೆ ಮಾರ್ಚ್ ಹನ್ನೊಂದಕ್ಕೆ G D P data release ಆಗ್ತಾ ಇದೆ. ಎಕ್ಸ್ಪೆಕ್ಟೇಷನ್ ನೋಡಬಹುದು, zero point one percent minus. ನಮ್ಮಲ್ಲಿ ಏಟ್ ಪರ್ಸೆಂಟ್ ಗ್ರೋತ್ ಅನ್ನ ನೋಡಿದ್ವಿ ನಾವು, ಏಟ್ ಪರ್ಸೆಂಟ್ ಗಿಂತ ಜಾಸ್ತಿ ನಮ್ಮ ಜಿ ಡಿ ಪಿ ಗ್ರೋತ್ ಅನ್ನ. ಇಲ್ಲಿ expectation zero point one percent minus ಇದೆ. ಜಪಾನ್ ಡೇಟಾ ರಿಲೀಸ್ ಆಗುತ್ತೆ ನಾಳೆ. ಇದ್ರ ಮೇಲೂ ಕೂಡ ಒಂದ್ ಸ್ವಲ್ಪ ಗಮನ ಇಟ್ಟಿರಿ. ಹಾಗೆ ನೆಕ್ಸ್ಟ್ ನಮ್ಮ ದೇಶದ ಕಡೆ ಬರೋದಾದ್ರೆ, ಇಂಪಾರ್ಟೆಂಟ್ ಇವೆಂಟ್ ಇದೆ ಈ ವಾರ. ಫೆಬ್ರವರಿ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗ್ತಾ ಇದೆ. ಅದನ್ನ ನಾವು ಡೇಟ್ ನೋಡೋದಾದ್ರೆ, ಸೊ ನೋಡಬಹುದು, ಹನ್ನೆರಡನೇ ತಾರೀಕು. ಸೊ ಹನ್ನೆರಡನೇ ತಾರೀಕು ಎರಡು ಇಂಪಾರ್ಟೆಂಟ್ ಡೇಟಾಗಳು ಬರುತ್ತೆ. ಒಂದು ನಮ್ಮ ಇನ್ಫ್ಲೇಷನ್ ಡೇಟಾ, ಜೊತೆಗೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ಕೂಡ ಹನ್ನೆರಡನೇ ತಾರೀಕೆ ಬರುತ್ತೆ, ಮಂಗಳವಾರ. ಸೊ ಎರಡರ ಇಂಪ್ಯಾಕ್ಟ್ ಕೂಡ ನಾವು ಬುಧವಾರದ ಮಾರ್ಕೆಟ್ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಎರಡು ಕೂಡ ಮಂಗಳವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬರುತ್ತೆ. ಸೊ ಹಾಗೆ ಎಸ್ಟಿಮೇಷನ್ಸ್ ನೋಡಬಹುದು, five point zero two percent ಇದೆ. Last time five point zero nine percent estimations ಇತ್ತು, ಬಂದಿದ್ದು ಫೈವ್ ಪಾಯಿಂಟ್ ಒನ್ ಜೀರೋ. ಈಗ five point zero two percent estimation ಇದೆ. ಸೊ ಇದರಲ್ಲಿ ಏನಾದ್ರೂ ಇದಕ್ಕಿಂತ ಕಡಿಮೆ ಬಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ಗೆ ತುಂಬಾನೇ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಅದಕ್ಕಿಂತ ಜಾಸ್ತಿ ಬಂದ್ರೆ ಅಬ್ವಿಯಸ್ಲಿ ಅದು ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಬಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಏನಾದರೂ ಬಂದ್ರೆ ಮಾರ್ಕೆಟ್ಗೆ ಅಂತ ದೊಡ್ಡ ಇಂಪ್ಯಾಕ್ಟ್ ಏನಾಗೋದಿಲ್ಲ. ಆಸ್ ಆಫ್ now market ಅಂತೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಟ್ ಫೈವ್ ಪರ್ಸೆಂಟ್ ಬಂದ್ರು ಅಥವಾ five point zero two, five point zero three ಬಂದ್ರು ಕೂಡ okay. So five point one, five point two ಈ ರೀತಿ ಬರಬಾರ್ದು ಅಷ್ಟೇ. ಸೊ ನೋಡೋಣ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇದೆ, ಫುಡ್ ಇನ್ಫ್ಲೇಷನ್ ಅಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು ಅಂತ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದ್ರಂತೂ ಅದು ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಮಂಗಳವಾರ ನಮ್ಮ ಇನ್ಫ್ಲೇಷನ್ ಡೇಟಾ ಮೇಲೆ ನಿಮ್ಮ ಗಮನ ಇರಲಿ. ಜೊತೆಗೆ ನೆಕ್ಸ್ಟ್ ಇದೇ ವಾರ ನಮ್ಮ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಕೂಡ ರಿಲೀಸ್ ಆಗ್ತಾ ಇದೆ, ಡಬ್ಲ್ಯೂ ಪಿ ಐ. ಇದು ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ ಮಾರ್ಕೆಟ್ ಮೇಲೆ, ಸ್ಟಿಲ್ ಗೊತ್ತಿರಬೇಕು ಅಷ್ಟೇ. ಇದು ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಸ್ಟಿಮೇಷನ್ಸ್ ನೋಡಬಹುದು, zero point two five percent ಇದೆ. Last time zero point five three estimations ಇತ್ತು, ಬಂದಿದ್ದು ಜೀರೋ ಪಾಯಿಂಟ್ ಟೂ ಸೆವೆನ್. So ಇದ್ರ ಮೇಲೆ ಕೂಡ ನಿಮ್ಮ ಗಮನ ಇರಲಿ, ಯಾವ ಪ್ರಮಾಣದಲ್ಲಿ ಬರುತ್ತೆ, ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡುತ್ತಾ ಅಥವಾ ಕಡಿಮೆ ಬರುತ್ತಾ ಅಂತ. ಲಾಸ್ಟ್ ಟೈಮ್ ಅಂತೂ ಕಡಿಮೆ ಆಗಿತ್ತು. ಆಕ್ಚುಲಿ ನೆಗೆಟಿವ್ ಪಾಯಿಂಟ್ ಅದು ಕಡಿಮೆ ಆಗೋದು ತುಂಬಾ ಜಾಸ್ತಿ ಪ್ರಮಾಣದಲ್ಲಿ. ಬಟ್ ನೋಡೋಣ ಯಾವ ಪ್ರಮಾಣದಲ್ಲಿ ಬರುತ್ತೆ ಅಂತ. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಈ ವಾರ ಕೂಡ ಎರಡು I P ಒಗಳು ಓಪನ್ ಆಗ್ತಾ ಇದೆ. Popular vehicles, crystal integrated services, ಹಾಗೆ ಗೋಪಾಲ್ ನಮ್ಕಿನ್ ನಾಳೆ ಕ್ಲೋಸ್ ಆಗ್ತಾ ಇದೆ. Next J G chemicals and R K Swami ಎರಡು ಲಿಸ್ಟಿಂಗ್ ಇರುತ್ತೆ ಈ ವಾರ. ಸೊ ಇದರ ಕಡೆ ಕೂಡ ನಿಮ್ಮ ಗಮನ ಇರಲಿ. ನೆಕ್ಸ್ಟ್ ಇನ್ನ F I S D I S activities ಕಡೆ ಬಂದ್ರೆ, ಎಫ್ ಐ ಎಸ್ ಅಂತೂ ಈ ತಿಂಗಳಲ್ಲಿ ನೆಟ್ ಬೈಯಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ನೋಡಬಹುದು, ಹತ್ತು ಸಾವಿರದ ನೂರ ಇಪ್ಪತ್ತೆಂಟು ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಮ್ಯಾಕ್ಸಿಮಮ್ ಫ್ರೈಡೆ ಸೆಷನ್ ಅಲ್ಲೇ ಬೈ ಮಾಡಿದ್ದಾರೆ, ಏಳು ಸಾವಿರದ ಮುನ್ನೂರು ಕೋಟಿಯನ್ನ. ನಂತರ ಡಿ ಎಸ್ ಕೂಡ ಫ್ರೈಡೆ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಓವರ್ ಆಲ್ ಹದಿಮೂರು ಸಾವಿರದ ಎಂಟುನೂರ ತೊಂಬತ್ತೆಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಡಿ I S ಮಾಡಿದ್ದಾರೆ. ಎಫ್ I S ಹತ್ತು ಸಾವಿರದ ನೂರ ಇಪ್ಪತ್ತೆಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇಬ್ಬರು ಕಡೆಯಿಂದ ಒಳ್ಳೆ ಇನ್ಫ್ಲೋ ಅಂತೂ ಮಾರ್ಕೆಟ್ಗೆ ಬರ್ತಾ ಇದೆ. ಜೊತೆಗೆ ಮೊನ್ನೆ ತಾನೇ ನಾವು ಈಗಾಗಲೇ ನೋಡಿದ್ವಿ, ಎಸ್ ಐ ಪಿ ಯಾವ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಅಂತ. ರೆಕಾರ್ಡ್ ಲೆವೆಲ್ಗೆ ಬಂದಿದೆ ಎಸ್ ಐ ಪಿ ಇನ್ಫ್ಲೋ, ಹತ್ತೊಂಬತ್ತು ಸಾವಿರ ಕೋಟಿಯನ್ನ ಬೀಟ್ ಮಾಡಿ ಮುಂದಕ್ಕೆ ಹೋಗಿದೆ. ಸೊ ಆ ರೀತಿ ಇನ್ಫ್ಲೋ ಬರುವಾಗ ಡಿ I S ಒಳ್ಳೆ ಪ್ರಮಾಣದಲ್ಲಿ ನೆಟ್ ಬೈಯಿಂಗ್ ಅನ್ನ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಇದು ಮಾರ್ಕೆಟ್ ಮೇಲೆ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಹಾಗಾಗಿ ಇದ್ರ ಕಡೆ ಕೂಡ ನಿಮ್ಮ ಗಮನ ಇರಲಿ. ಜೊತೆಗೆ ಎಫ್ ಐ ಎಸ್ ಕಡೆಯಿಂದ ಕೂಡ ಒಳ್ಳೆ ಸಪೋರ್ಟ್ ಬರ್ತಾ ಇದೆ. ಅದು ಮಾರ್ಕೆಟ್ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಕ್ರೂಡ್ ಕಡೆ ಬಂದ್ರೆ, ಕ್ರೂಡ್ ಏಯ್ಟಿ ಟೂ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ as of now. Last week ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಸೊ ಒಳ್ಳೆ ಪಾಯಿಂಟ್. ಇಲ್ಲಿ ದೊಡ್ಡ ಮಟ್ಟದ ರ್ಯಾಲಿ ಆಗಲಿ, ಡೌನ್ ಫಾಲ್ ಆಗಲಿ ಇಲ್ಲ. As of now crude stable ಇದೆ. ಸೊ ಸ್ಟೇಬಲ್ ಇರೋದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸ್ಟಿಲ್ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇಡಬಹುದು. ನೆಕ್ಸ್ಟ್ ಈ ವಾರ ಕಾರ್ಪೊರೇಟ್ ಆಕ್ಷನ್ ಇರುವಂತ ಸ್ಟಾಕ್ಗಳ ಕಡೆ ಬಂದ್ರೆ, ಮುದ್ರಾ ಫೈನಾನ್ಷಿಯಲ್ ಸರ್ವಿಸಸ್ ಇ ಜಿ ಎಂ ಇದೆ. Okay play India stock split ಇದೆ. ಹತ್ತು ರೂಪಾಯಿ ಇರೋದನ್ನ ಒಂದು ರೂಪಾಯಿ ಮಾಡ್ತಿದ್ದಾರೆ. ನಾಳೆ ಎಕ್ಸ್ ಡೇಟ್ ಇರುತ್ತೆ, ಅಂದ್ರೆ ನಾಳೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅರುಣ್ ಜ್ಯೋತಿ ರೈಟ್ಸ್ ಇಶ್ಯೂ ಇದೆ, ಅದಕ್ಕೆ ex date twelfth March. Data Infra Trust income distribution InvIT. ಹಾಗೆ ವಂಡರ್ ಎಲೆಕ್ಟ್ರಿಕಲ್ಸ್ ಇಂಟೀರಿಯಂ ಡಿವಿಡೆಂಡ್ ಕೊಡ್ತಿದ್ದಾರೆ, ಒನ್ ರುಪಿ, ಎಕ್ಸ್ ಡೇಟ್ ಹದಿನಾಲ್ಕಿದೆ. ಹಾಗೆ ಆಟೋ ರೈಡರ್ಸ್ ಇಂಟರ್ನ್ಯಾಷನಲ್ ಫಿಫ್ಟಿ ಪೈಸೆ ಡಿವಿಡೆಂಡ್ ಇದೆ. ಕ್ಯಾನೋಪಿ ಫೈನಾನ್ಸ್ ಅಮಾಲ್ಗಮೇಷನ್ ಇದೆ. Focus business solutions E G M, Gujarat Ambuja exports bonus issue ಇದೆ, one is to one, fifteenth March ex date ಇದೆ. I F L securities India interim dividend ಇದೆ ಮೂರು ರೂಪಾಯಿ. ಇಂಡಿಯಾ ಗೆಲಟಿನ್ ಡಿವಿಡೆಂಡ್ ಇದೆ ten rupees, fifteenth March ex date. ಹಾಗೆ ಇಸ್ಮತ್ I S M T fifty paise dividend. ಹಾಗೆ ಕಿರ್ಲೋಸ್ಕರ್ ಡಿವಿಡೆಂಡ್ ಕೊಡ್ತಿದೆ. M K proteins bonus issue ಇದೆ, ಟೂ ಇಸ್ ಟು ಒನ್ ರೇಷಿಯೋದಲ್ಲಿ, ಫಿಫ್ಟೀನ್ತ್ ಮಾರ್ಚ್ ಎಕ್ಸ್ ಡೇಟ್ ಇದೆ. ಪದಮ್ ಕಾಟನ್ ಇ ಜಿ ಎಂ ಹಾಗೆ ಮ್ಯಾಕ್ಫೋಸ್ ಇ ಜಿ ಎಂ ಇದೆ. S B I life insurance company interim dividend ಇದೆ. ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಸ್ಟಾಕ್ ಸ್ಪ್ಲಿಟ್ ಇದೆ, ಹದಿನೈದು ಮಾರ್ಚ್ ಎಕ್ಸ್ ಡೇಟ್. ಇದಿಷ್ಟು ಕಾರ್ಪೊರೇಟ್ ಆಕ್ಷನ್ಸ್ ಈ ವಾರ ಇರುವಂಥವು. ಹಾಗೆ ಬೋನಸ್ ಸ್ಪ್ಲಿಟ್ ನ ಕಾರಣಕ್ಕೆ ನೀವು ಸ್ಟಾಕ್ ಬೈ ಮಾಡೋಕೆ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ. ಇನ್ ಕೇಸ್ ಬಿಸ್ನೆಸ್ ಇಷ್ಟ ಆಯ್ತಾ, ಅದರ ನಂತರ ಡಿಸಿಷನ್ ತಗೊಳ್ಳಿ. ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಲಾಭ ನಿಮಗೆ ದೊಡ್ಡ ಮಟ್ಟದಲ್ಲಿ ಆಗೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಬೆನಿಫಿಟ್ ಅನ್ನು ನಾವು ಪಡ್ಕೊಳ್ಬಹುದು. ಇವುಗಳ ಕಡೆ ಕೂಡ ನಿಮ್ಮ ಗಮನ ಇಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.